ನಾನು ಸೋಮಶೇಖರ್ ನಾಯಕ್ ಅಂತ, ವಿದ್ವತ್ ಗ್ರೂಪ್ನ ಮ್ಯಾನೇಜಿಂಗ್ ಡೈರೆಕ್ಟರ್. ನಮ್ಮ ಸಂಸ್ಥೆ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಆಗಿರುತ್ತೆ. ಇಲ್ಲಿವರೆಗೂ ಕೂಡ ನಾವು ಕೇವಲ ನಮ್ಮ ಒಂದು ಸ್ವಾರ್ಥತೆಗೆ ಈ ಕಂಪ್ನಿಯನ್ನು ಹುಟ್ಟಾಕಿಲ್ಲ. ನೂರಾರು ಜನರ ಬಾಳಿನ ಒಂದು ಜೀವನಕ್ಕೆ ಒಂದು ದಾರಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಹಲವಾರು ಯೋಜನೆಗಳ ಜೊತೆಗೆ ವಿದ್ವತ್ ಸಂಸ್ಥೆ ಇವತ್ತು ರಿಯಲ್ ಎಸ್ಟೇಟ್ ಮಾಧ್ಯಮ ಒಂದು ರಿಯಲ್ ಎಸ್ಟೇಟ್ ಉದ್ಯಮದ ಒಂದೇ ಅಲ್ಲದೆ ಎಜುಕೇಷನ್ ಮತ್ತು ಅಗ್ರೋಕಾರ್ ಮತ್ತು ಹಾಸ್ಪಿಟಾಲಿಟಿ ಸರ್ವಿಸ್ಗಳಂತಹ ಸೇವೆಗಳನ್ನು ನೀಡುತ್ತಾ ಬರ್ತಾಯಿದೆ. ಇದರಲ್ಲಿ ನೂರಾರು ಕಾರ್ಮಿಕರಿಗೆ, ನೂರಾರು ಆಕಾಂಕ್ಷಿ ಉದ್ಯೋಗ ಆಕಾಂಕ್ಷಿಗಳಿಗೆ ಉದ್ಯೋಗವನ್ನು ಕಲ್ಪಿಸೋದ್ರ ಜೊತೆ ಹಲವಾರು ಜನರ ಇದು ಬದುಕಿಗೆ ದಾರಿದೀಪ ನೀಡುವಂಥ ಕೆಲವು ಯೋಜನೆಗಳನ್ನು ಇವ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇದರಿಂದ ಮತ್ತಷ್ಟು ಜನರ ಬಾಳಲ್ಲಿ ಎಜುಕೇಷನ್ ಆಗಿರ್ಬೋದು, ಹೆಲ್ತ್ ಆಗ್ಬೋದು, ಇದರ ಒಂದು ಕಾಳಜಿ, ಈ ವಿಚಾರವಾಗಿ ಕಾಳಜಿ ವಹಿಸಿ ವಿದ್ವತ್ ಸಂಸ್ಥೆ ಹೆಚ್ಚು ಹೆಚ್ಚು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಇವಾಗ ಕೊಡ್ತಾ ಇದೆ. ಈ ನಡುವೆ ಇದರ ಜೊತೆಗೆ ಒಂದು ಸಮಾಜದ ಒಳಗಡೆ ಒಂದು ಉತ್ತಮ ಉತ್ತಮ ವಾತಾವರಣದಲ್ಲಿ ಬೆಳೆಯೋದಕ್ಕೆ ಏನು ಒಂದು ವ್ಯವಸ್ಥೆಗಳಾಗಬೇಕು, ಅದು ಹಿಂದುಳಿದ ಜಿಲ್ಲೆಗಳಲ್ಲಿ ಅದನ್ನು ನಾವು ಮಾಡ್ತಾಯಿದ್ದೀವಿ. ಹಿಂದುಳಿದ ತಾಲೂಕುಗಳಾದಂತಹ ಪ್ಲೇಸ್ ಸ್ಥಳಗಳಲ್ಲಿ ಹಾಗೂ ಹಿಂದುಳಿದ ಜಿಲ್ಲೆಗಳಲ್ಲಿ ನಾವು ಫಸ್ಟು ನಮ್ಮ ವಿದ್ವತ್ ಸಂಸ್ಥೆನ ನಾವು ನಾವು ಎಲ್ಲ ಕಡೆ ನಮ್ಮ ಪ್ರ ಪ್ರಾಜೆಕ್ಟ್ಗಳನ್ನ ಹಮ್ಮಿಕೊಂಡು ಅಲ್ಲಿ ಜನಗಳಿಗೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಒಂದು ಇದನ್ನು ನೀಡ್ತಾ ಇದ್ದೀವಿ. ಈಗ ನಮ್ಮ ಅಪ್ಕಮಿಂಗ್ ಇದರಲ್ಲಿ ಮೈಸೂರು ನಂತರ ಚಾಮರಾಜನಗರ ಡೆವಲಪ್ಮೆಂಟ್ ಇದರಲ್ಲಿದೆ. ಅದು ಆಗಲೇ ಹಣೆಪಟ್ಟು ಹೊಂದ್ಕೊಂಡಿತ್ತು. ಚಾಮರಾಜನಗರ ಅಂದರೆ ಅದು ಬಹಳ ಹಿಂದುಳಿದಂಥದ್ದು ಅನ್ನೋ ಒಂದು ಕೆಟ್ಟ ಹಣೆ ಬರ ಹಣೆ ಪಟ್ಟಿಯನ್ನು ಹೊಂದ್ಕೊಂಡಿತ್ತು. ಆದರೆ ಈ ನಡುವೆ ಇಲ್ಲಿ ಅಲ್ಲಿ ನಡೀತಿರುವಂತಹ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಸ್ ಆಗ್ಬೋದು, ಮತ್ತು ಒಳ್ಳೆಯ ಪ್ರಾಜೆಕ್ಟ್ಸ್ಗಳು ಇವತ್ತೇನಿದೆ, ಇವತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತಿರೋಂಥ ಮೈಸೂರು ಸದ್ಯದಲ್ಲೇ ಇವತ್ತಿನ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಿರೋ ರೀತಿ ನೋಡಿದ್ರೆ ಈ ಮುಂದಿನ ದಿನಗಳಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗೋ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಹಾಗೆ ಚಾಮರಾಜನಗರ ಕೂಡ ಕೇವಲ ನಲವತ್ತು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಅದು ಕೂಡ ತುಂಬ ಒಳ್ಳೆಯ ಪ್ರಾಜೆಕ್ಟ್ಗಳನ್ನ ನಂಬ್ಕೊಂಡಿದೆ. ಇಂಡಸ್ಟ್ರಿಯಲ್ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾಗಿ ಬೆಳೀತಾ ಇದೆ. ಅಂಥ ಸ್ಥಳಗಳಲ್ಲಿ ನಮ್ಮ ಪ್ರಾಜೆಕ್ಟ್ಗಳು ವಿದ್ವತ್ದು ವಿದ್ವತ್ ಕುಮಾರಧಾರ ಏನು ಪ್ರಾಜೆಕ್ಟ್ ಇದೆ ಅದು ಒಂದು ಒಳ್ಳೆಯ ಪ್ರಾಜೆಕ್ಟ್ ಆಗಿರುತ್ತೆ. ಅಲ್ಲಿ ನಿವೇಶನ ಹೊಂದೋದಕ್ಕೆ ಬ್ಯಾಂಗ್ಳೂರಿನ ಸನ್ ಸ್ಟೈಲ್ನಲ್ಲೇ ಒಂದು ಇನ್ಫ್ರಾಸ್ಟ್ರಕ್ಚರ್ನ ನಾವು ಕೊಟ್ಟಿದ್ದೀವಿ. ಅದನ್ನು ಉಪಯೋಗ ಪಡ್ಕೊಳ್ಳೋಕ್ಕೆ ನಾವು ಅಲ್ಲಿ ಜನಗಳಿಗೂ ಕೂಡ ಅದನ್ನು ನಾವು ಆಹ್ವಾನಿಸಿದ್ದೀವಿ. ಸೊ ಒಂದು ಉತ್ತಮ ಸಮಾಜದೊಳಗೆ ಉತ್ತಮ ವಾತಾವರಣದೊಂದಿಗೆ ಅಲ್ಲಿ ಅವರ ಒಂದು ಜೀವನ ಶೈಲಿಯನ್ನು ರೂಪಿಸ್ಕೊಳ್ಳೋದಕ್ಕೆ ನಮ್ಮ ಒಂದು ವಿದ್ವತ್ ಸಂಸ್ಥೆ ಒಂದು ಒಂದು ಒಳ್ಳೆಯ ಯೋಜನೆಯನ್ನು ಮಾಡಿದೆ. ಸೊ ಇದರ ಜೊತೆ ನಾನು ನಾಡಿನ ಜನತೆಗೆ ಹೇಳೋದಿಷ್ಟೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈಗ ಆದಷ್ಟು ಆಗ ಈಗಾಗಲೇ ಒಂದು ನಾಲ್ಕೈದು ವರ್ಷಗಳಿಂದ ಮಹಾಮಾರಿ ಕರೋನಾ ಅಂತ ಒಂದು ದೊಡ್ಡ ಈ ಅಲೆ ಎಲ್ಲರ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದೆ. ಬರೀ ಜೀವನ ಒಂದೇ ಅಲ್ಲ, ಅವರ ವ್ಯವಹಾರಗಳನ್ನು ಮೊಟಕುಗೊಳಿಸಿದೆ. ಮತ್ತು ಎಷ್ಟೋ ಜನರ ಜೀವನ ಜೊತೆಗೆ ಬಾಳು ಹಾಳಾಗ್ಬಿಟ್ಟಿದೆ. ಆದರೆ ಮುಂದೆ ಆ ಥರ ಆಗೋದು ಬೇಡ. ಎಲ್ಲರೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲಿ, ವ್ಯವಹಾರದ ಬಗ್ಗೆ ಮತ್ತು ಮುಂದಿನ ಜೀವನದ ಬಗ್ಗೆ ಒಳ್ಳೆಯ ಒಂದು ಕನಸನ್ನು ಕಾಣ್ ಕಾಣುವಂಥ ಸಮಯ ಕಾಣಲಿ. ಅದರಂತೆ ಅವರೆಲ್ಲರ ಜೀವನ ಯಶಸ್ಸಾಗಲಿ ಅಂತ ನಮ್ಮ ವಿದ್ವತ್ ಸಂಸ್ಥೆಯಿಂದ ನಾನು ಆಶಿಸ್ತೇನೆ.
ನಿಮ್ಮ ಸಂಸ್ಥೆ ಎಲ್ಲೆಲ್ಲಿದೆ, ಯಾವ ಬ್ರ್ಯಾಂಚ್ ಇದೆ?
ಹಾಂ, ವಿದ್ವತ್ ಸಂಸ್ಥೆ ಬಂದು ಮೈಸೂರಿನಲ್ಲೇ ಇದು ಪ್ರಾರಂಭವಾದದ್ದು. ಇದು ಬ್ರ್ಯಾಂಚ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ನಾವು ಅಲ್ಲಿಗೆ ನಾವೇ ಹೋಗಿ ನಮ್ಮ ಸೇವೆನ ನೇರವಾಗಿ ನಾವು ನೀಡ್ತಾ ಇದ್ದೀವಿ. ಅದರಲ್ಲಿ ಮೈಸೂರು ಜಿಲ್ಲಾ ವ್ಯಾಪ್ತಿಲಿ ಬರೋದಾದರೆ ಎಚ್ ಡಿ ಕೋಟೆ ಇರ್ಬೋದು, ಪಿರಿಯಾಪಟ್ಟಣ, ಹುಣಸೂರು ಈ ಭಾಗಗಳಲ್ಲಾದರೆ, ಕೂರ್ಗಲ್ಲಾದರೆ ಗೋಡಿಕೊಪ್ಪ, ಕುಶಾಲನಗರ ಇಂಥ ಕಡೆ ನಮ್ಮ ಪ್ರಾಜೆಕ್ಟ್ಸ್ಗಳಿದೆ. ಚಾಮರಾಜನಗರ ಭಾಗದಲ್ಲಿ ಚಾಮರಾಜನಗರ, ಕೊಳ್ಳೇಗಾಲ, ಹನೂರು ಮೂರು ಭಾಗದಲ್ಲಿ ನಮ್ಮ ಪ್ರಾಜೆಕ್ಟ್ಸ್ಗಳಿದೆ. ನಮ್ಮ ಉದ್ದೇಶ ಅಷ್ಟೇ, ಮುಂದೆ ವಿದ್ವತ್ ಪರಿವಾರ ಅಂತ ಏನು ನಾವೊಂದು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಒಂದು ಯೋಜನೆಯನ್ನು ಸ್ಥಾಪಿಸ್ತಾ ಇದ್ದೀವಿ. ಅದರೊಳಗೆ ನಮ್ಮ ವಿದ್ವತ್ ಅನ್ನೋದು ಒಂದು ಪರಿ ಒಂದು ಕುಟುಂಬ. ಆ ಕುಟುಂಬದ ಒಳಗಡೆ ಎಲ್ಲರೂ ಕೂಡ ಬರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೀವಿ. ಇದು ಇದರಲ್ಲಿ ನೂರಾರು ಫಲಪ್ರದ ನೀಡುವಂತಹ ಯೋಜನೆಗಳೇ ಇದೆ. ಕೇವಲ ವಿದ್ವತ್ ತಮ್ಮ ಸ್ವಾರ್ಥತೆಗೋಸ್ಕರ ಮಾಡ್ಕೊಂಡಿಲ್ಲ. ನಾವು ನಮ್ಮ ಸಂಸ್ಥೆಯನ್ನು ಹುಟ್ಟಾಕಿರೋದೇ ಮತ್ತೊಬ್ಬರ ಬಾಳಿನ ಆಶಾ ಭಾವ ಆಶಾ ದೀಪವಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದೀವಿ. ಸೊ ಅದು ನಮ್ಮ ಹೆಚ್ಚಿನ ಮಾಹಿತಿಗಾಗಿ ವಿದ್ವತ್ದು ಏನು ವೆಬ್ಸೈಟ್ ಇದೆ, ಅದಕ್ಕೆ ಅವರು ಭೇಟಿ ನೀಡ್ಬೋದು. ವಿದ್ವತ್ ಗ್ರೂಪ್ ಡಾಟ್ ವಿದ್ವತ್ ಗ್ರೂಪ್ ಡಾಟ್ ಕಾಮ್ಗೆ ಹೋದರೆ ವೆಬ್ಸೈಟಲ್ಲಿ ನಮ್ಮ ಕಂಪನಿ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇಲ್ಲ ಖುದ್ದಾಗಿ ವಿದ್ವತ್ ಸಂಸ್ಥೆಗೆ ಭೇಟಿ ನೀಡ್ಬೋದು. ಅವರು ನಮ್ಮ ಜೊತೆ ಯಾವುದೇ ಪ್ರೋಗ್ರಾಮ್ ಪ್ರೋಗ್ರಾಮ್ ಯಾವುದೇ ಒಂದು ವಿಚಾರಗಳಾದರೂ ಕೂಡ ಚರ್ಚಿಸ್ಬೋದು. ಈಗ ಮುಂದಿನ ನೆಕ್ಸ್ಟ್ ಇಯರಲ್ಲಿ ಒಂದು ಸ್ಪೆಷಲಿಟಿ ಮ್ಯಾನೇಜ್ಮೆಂಟ್ ಅನ್ನೋ ಒಂದು ಕಾರ್ಪೊರೇಟ್ ಲೆವೆಲಲ್ಲಿ ಒಂದು ಹೊಸ ಮಹಾ ಯೋಜನೆಯನ್ನು ಒಂದು ಹಮ್ಮಿಕೊಂಡಿದ್ದೀವಿ. ಈ ಸ್ಪೆಷಲಿಟಿ ಮ್ಯಾನೇಜ್ಮೆಂಟ್ದು ಏನು ಅಂತಂದರೆ ಒನ್ ಕಾಲ್, ಒಂದು ಒನ್ ಸ್ಟಾಪ್ ಅದು. ಆ ಒಂದು ಇದರಲ್ಲಿ ಒಂದೇ ಒಂದು ಕಾಲಲ್ಲಿ ಅವರ ಏನೇ ಒಂದು ಇವತ್ತಿನ ಬ್ಯುಸಿ ಶೆಡ್ಯೂಲಲ್ಲಿ ಬೇಕಾದಂಥ ಎಕ್ಸಾಂಪಲ್, ಇವಾಗ ನಿಮ್ಮ ಮನೆಯೇ ಇರ್ಬೋದು, ಒಂದು ಪ್ಲಂಬರ್ ಬೇಕಾಗ್ಬೋದು, ಆ ಥರ ಅವ್ರನ್ನ ಹುಡ್ಕೋದು ಕಷ್ಟ ಆಗ್ಬೋದು, ಅಥವಾ ನಿಮ್ಮ ಇನ್ ಟೈಮಲ್ಲಿ ಬರದೇ ಇರ್ಬೋದು, ಒಬ್ಬ ಎಲೆಕ್ಟ್ರಿಷಿಯನ್ ಬರದೇ ಇರ್ಬೋದು. ಬಟ್ ನಮ್ಮ ಸಂಸ್ಥೆ ಅಷ್ಟು ಸ್ಪೆಷಲಿಟಿ ಮ್ಯಾನೇಜ್ಮೆಂಟ್ ಅನ್ನೋ ಒಂದು ಹೆಸರಿನಲ್ಲಿ ನಾವು ಸೊ ಸರ್ವೀಸ್ನ ಪ್ರೊವೈಡ್ ಮಾಡೋದಕ್ಕೆ ಬ್ಯಾಕ್ ಎಂಡಲ್ಲಿ ನಾವು ಅದನ್ನು ಟೆಕ್ನಿಕಲ್ ಡೆವಲಪ್ಮೆಂಟ್ ಆಗ್ತಿದೆ. ಮ ಸದ್ಯದಲ್ಲೇ ಅದನ್ನು ಲಾಂಚ್ ಮಾಡ್ತಾಯಿದ್ದೀವಿ. ನಮ್ಮ ಎಕ್ಸಿಕ್ಯೂಟಿವ್ಸು ಅದನ್ನು ಸರ್ವೀಸ್ನ ಪ್ರೊವೈಡ್ ಮಾಡೋ ರೀತಿ ಒಂದು ಒಳ್ಳೆಯ ಯೋಜನೆ ಹಾಕೊಂಡು ಕಾರ್ಪೊರೇಟ್ ಲೆವೆಲಲ್ಲಿ ಇದನ್ನ ಬಿಲ್ಡ್ ಮಾಡ್ತಾಯಿದ್ವಿ. ಈಗ ಟೂ ಇಯರ್ಸಿಂದ ಇದ್ರದ್ದು ಹೇಗೆ ಸರ್ವೀಸ್ನ ಪ್ರೊವೈಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆದಷ್ಟು ಎಲ್ಲ ಥರದ ಸ ಇದು ಚರ್ಚೆ ನಡೀತಾ ಇದೆ. ಸದ್ಯದಲ್ಲೇ ಆ ಪ್ರಾಜೆಕ್ಟನ್ನು ಲಾಂಚ್ ಮಾಡ್ತಾಯಿದ್ದೀವಿ.
ಈಗ ಡಿಸ್ಕೌಂಟ್ ಏನಾದರೂ ಇರುತ್ತಾ ನಿಮ್ಮ ಸಂಸ್ಥೆಯಿಂದ?
ಸೊ
ಯಾಕಂದರೆ ಮಧ್ಯಮ ವರ್ಗದವ್ರು ಇರ್ತಾರೆ, ಬಡವ್ರು ಇರ್ತಾರೆ, ಮತ್ತು ಈಗ ಅಂಗವಿಕಲರು ಇರ್ತಾರೆ, ಮತ್ತು ಸೈನಿಕರು ಅವ್ರ ಫ್ಯಾಮಿಲಿ ಇರುತ್ತೆ, ಮತ್ತು ತೃತೀಯ ಲಿಂಗಿಯರು ಇರ್ತಾರೆ, ಅವ್ರಿಗೊಂದು ಮನೆ ಕೂಡ ಇರಲ್ಲ, ಸಿಗಲ್ಲ.
ಹ್ಞೂ
ಆ ಥರದ್ದು ಏನಾದರೂ ಮುಂದಿನ ದಿನಗಳಲ್ಲಿ ಏನಾದರೂ?
ಖಂಡಿತ ಖಂಡಿತ. ಈ ನೀವು ಕೇಳಿದಂತಹ ಈ ಅಂಗವಿಕಲರಿರ್ಬೋದು, ನಿರ್ಗತಿಕರಿರ್ಬೋದು, ತುಂಬಾ ಕೈಲಾಗದೇ ಇರೋಂಥವ್ರು ಇರ್ಬೋದು, ಅವ್ರಿಗಾಗಿ ನಾವು ನಮ್ಮ ಸಂಸ್ಥೆ ಕಡೆಯಿಂದ ಖಂಡಿತ ಡಿಸ್ಕೌಂಟ್ ಅಲ್ಲ, ಫ್ರೀಯಾಗಿ ಕೆಲವೊಂದು ಯೋಜನೆಗಳನ್ನ ನಾವು ನಾವು ಮಾಡೋಂಥ ಲೇಔಟ್ಗಳಲ್ಲಿ ಎಷ್ಟು ಸಾಧ್ಯ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟನ್ನು ಫ್ರೀಯಾಗಿ ಕೊಡ್ತಾಯಿದ್ದೀವಿ ನಾವು ಸ ನಿವೇಶನಗಳನ್ನು ಒಂದಷ್ಟು. ಅದನ್ನು ಅವರು ಎಷ್ಟು ಫಲಾನುಭವಿಗಳು ಎಷ್ಟು ಜನರು ಇರ್ತಾರೋ ಅದನ್ನ ಆಯ್ಕೆ ಅಯ್ಯೋ ಎಲ್ಲ ಅದನ್ನು ಮೇಲ್ವರ್ಗದಲ್ಲಿ ಅದನ್ನು ಮಾಡ್ತೀವಿ. ನಿಜವಾಗ್ಲೂ ಯಾರು ನಿಜವಾದ ಫಲಾನುಭವಿಗಳಿರ್ತಾರೋ ಅವ್ರಿಗೆ ತಲುಪಿಸೋ ಕೆಲಸ ಕೂಡ ನಾವು ಮಾಡ್ತಾಯಿದ್ದೀವಿ. ಹಾಗೆ ಡಿಸ್ಕೌಂಟ್ ಅನ್ನೋ ವಿಚಾರ ಬಂದರೆ ಖಂಡಿತವಾಗಿ ಅವರ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಏನಿದೆಯೋ ಅದ್ರ ಮೇಲೆ ಅವ್ರಿಗೆ ಸುಲಭವಾಗಿ ಯಾವ ರೀತಿ ಮಾಡ್ಬೋದು, ಸಹಾಯ ಮಾಡ್ಬೋದು ನಮ್ಮ ಕಡೆಯಿಂದ ಮಾಡ್ತೀವಿ. ಹೆಚ್ಚಾಗಿ ಅವ್ರಿಗೆ ಸಮಯವನ್ನು ನೀಡ್ತೀವಿ ನಾವು. ಇವಾಗ ಇಷ್ಟೇ ದಿನದಲ್ಲಿ ಆಗಬೇಕು ಅನ್ನೋದಿರಲ್ಲ. ಅವ್ರಿಗೆ ಇವಾಗ ಹಣ ಕಂತುಗಳಲ್ಲಿ ಅಂತಂತ ಹೋದ್ರು ನಮ್ಮ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದ್ರು ಅವ್ರಿಗೆ ಎಕ್ಸ್ಟ್ರಾ ಒನ್ ಇಯರ್ ಬೇಕಾ, ಟೂ ಇಯರ್ಸ್ ಬೇಕಾ ಕೊಡ್ತೀವಿ. ಇಲ್ಲ ಅವ್ರಿಗೆ ಸುಲಭವಾಗಿ ನಮ್ಮ ಹತ್ರ ಪ್ರಾಜೆಕ್ಟ್ಗೆ ಎಂಟ್ರಿ ಆಗೋದಕ್ಕೆ ಸಲಹೆಗಳು ಕೂಡ ಇರುತ್ತೆ. ಸಲಹೆ ಬರೀ ಒಂದೇ ಇರಲ್ಲ, ಆ ಅವರು ಅದನ್ನು ದಕ್ಕಿಸ್ಕೊಳ್ಳೋಕ್ಕೂ ಏನು ಬೇಕು ಅಷ್ಟು ಕೂಡ ಕಂಪನಿ ಕಡೆಯಿಂದ ಇರುತ್ತೆ. ಅದನ್ನು ಕೂಲಂಕುಷವಾಗಿ ಅವರು ಫಲಾನುಭವಿಗಳು ಎದುರುಗಡೆ ಬಂದು ಕೂತು ಮಾತಾಡ್ತು ಅಂದರೆ ಖಂಡಿತವಾಗಿಯೂ ಅವ್ರಿಗೆ ಒಂದು ಅವಕಾಶ ಇದ್ದೇ ಇರುತ್ತೆ. ಮತ್ತು ತೃತೀಯ ಲಿಂಗಿಗಳು ಅವರು ಇರುವಂತಿದ್ರೆ ಖಂಡಿತ ಅವ್ರಿಗೆಲ್ಲ ನಾವು ಫ್ರೀಯಾಗಿ ಕೊಡೋದಕ್ಕೆ ಒಂದಷ್ಟು ಒಂದು ಏನು ಪ್ರಾಜೆಕ್ಟ್ ಆಗಿರುತ್ತೆ ಒಂದು ಐದು ಪರ್ಸೆಂಟ್ ಅಷ್ಟು ಕೂಡ ಮುಂದೆ ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆ ಮೀಸಲಿಡ್ತೀವಿ ಎಲ್ರಿಗೂ ಕೂಡ.
ನಿಮ್ಮ ಸಂಸ್ಥೆಯ ಗುರಿ ಏನು ಸರ್? ನಿಮ್ಮ ಉದ್ದೇಶ ಏನು, ಗುರಿ ಏನು ಅಂತ?
ನಮ್ಮ ಉದ್ದೇಶ ಇಷ್ಟೇ. ನಾವು ನೋಡಿ ಇವಾಗ ಇವಾಗ ಒಂದೇ ಇಂಡಸ್ಟ್ರಿ ಇಲ್ಲ ನಮ್ಮದು. ನಾವು ಎಜುಕೇಷನಲ್ಲಿದ್ದೀವಿ, ಹೆಲ್ತಲ್ಲಿದ್ದೀವಿ, ಹಾಸ್ಪಿಟಾಲಿಟಿ ಸರ್ವಿಸಲ್ಲಿದ್ದೀವಿ. ಸೊ ಹೆಚ್ಚು ಹೆಚ್ಚು ಸ್ಟ್ಯಾಂಡರ್ಡಾಗಿ ಏನು ಕೊಡಬೇಕು ಸರ್ವಿಸ್ಗಳನ್ನ ಒಂದು ಕೊಡೋದು ಒಂದು ಉದ್ದೇಶ. ಎರಡನೆಯದು ಕೆಳವರ್ಗದಲ್ಲಿರೋರಿಗೆ ಒಂದು ಎಂಪ್ಲಾಯ್ಮೆಂಟ್ಸ್ನ ಕೊಡಬೇಕು ಅನ್ನೋದು ಒಂದು. ಮೂರನೇದು ಎಲ್ಲರ ಒಂದು ಜೀವನ ಶೈಲಿ ಉತ್ತಮವಾಗಿರೋದಕ್ಕೆ ಇವತ್ತು ಪ್ರತಿಯೊಬ್ಬರು ಕೂಡ ಬುದ್ಧಿವಂತರು, ಪ್ರತಿಯೊಬ್ಬರು ಕೂಡ ಅವ್ರದ್ದೇ ಆದಂಥ ಒಂದು ಕೆಲಸ ಮಾಡೋದಕ್ಕೆ ಪ್ರತಿಯೊಬ್ಬರು ಅರ್ಹರು, ಯೋಗ್ಯರಿರುವಂಥವ್ರೇ ಇರ್ತಾರೆ. ಅವ್ರುಗಳಿಗೆ ಸರಿಯಾದ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರಲ್ಲ. ಅಂಥವ್ರಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಖಂಡಿತವಾಗಿಯೂ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ನ ಕೊಡೋದು ನಮ್ಮ ಉದ್ದೇಶ ಆಗಿರುತ್ತೆ. ಎಜುಕೇಷನ್, ಹೆಲ್ತು, ಇದರಲ್ಲಿ ಎಜುಕೇಷನ್ ಹೆಲ್ತ್ ಅನ್ನೋದು ಭಾಳ ಮುಖ್ಯ ಆಯಿತಾ. ಅದು ಅದಕ್ಕೆ ಏನೇನು ವಿದ್ವತ್ ಸಂಸ್ಥೆ ಮಾಡಬೇಕು ಸಹಾಯವನ್ನು ಅದು ಮಾಡುತ್ತೆ ಖಂಡಿತ.
Nandini, Bharat News T V, Mysore.